ಏಯ್ ಗಲಾಟೆ ಮಾಡ್ಬೇಡ. ಏಯ್ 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 ಏನ?
ಹಲೋ ಹಲೋ ಯವ್ವ, ಈ ಕಡೆ ಈ ಕಡೆ ಸ್ವಲ್ಪ ಈ ಕಡೆ. ಎಲ್ಲರೊಮ್ಮೆ ಜೈಕಾರ ಹಾಕಿ ನೋಡೋಣ, ಹೆಂಗ ಹಾಕ್ತೀರಿ? ಶ್ರೀ ಗುರು ಕಟ್ಟೆ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಗುರು ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಆದಿಶಕ್ತಿ ಮಾತಾ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ್. ಶ್ರೀ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ಗುರವೇ ನಮಃ. ಗುರವೇ ನಮಃ.
ಧ್ಯಾನಮೂಲಂ ಗುರುರ್ಮೂರ್ತಿ ಪೂಜಾಮೂಲಂ ಗುರುಪದಂ ಮಂತ್ರಮೂಲಂ ಗುರೋರ್ವಾಕ್ಯಂ ಮುಕ್ತಿಮೂಲಂ ಗುರುರ್ಕೃಪಾ ಮುಕ್ತಿಮೂಲಂ ಗುರುರ್ಕೃಪಾ.
ಮುಕ್ತಿಮೂಲಂ ಗುರು ಕೃಪಾ. ಮುಕ್ತಿಮೂಲಂ ಗುರು ಕೃಪಾ. ಗುರು ಕೃಪಾ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ.
ನಾರಾಯಣಿ ನಮೋಸ್ತುತೆ. ನಾರಾಯಣಿ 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 ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ಜೈ ಮಂಗಲಂ ಜೈ ನಮಃ ಪಾರ್ವತೇ ಪತೆ ಶಿವರ ಹರ ಮಹಾದೇವ ಮಹದೇವ ದೇವ.
ಕಾಯದೊಳು ಗುರುಲಿಂಗ ಜಂಗಮದಾಯಿತ ಒಂದು ಎಲ್ಕೆ ಸುಲಭೋಪಾಯದಿಂದಿದಿರುಟ್ಟು ಬಾಹ್ಯಸ್ಥಲಕ್ಕೆ ಕೂರುವ ಹಾಗೆ ದಾಯದೋರಿ ಸಮಸ್ತ ಭಕ್ತನೇ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನಬಸವ ಶರಣಾರ್ಥಿ. ಪ್ರಥಮದಲ್ಲಿ ಎಲ್ಲ ಸಂತ ಮಹಾಂತರನ್ನ, ಬಸವಾದಿ ಶಿವಶರಣರನ್ನ, ಈ ನಾಡು ಕಂಡಂತಹ ಅಪರೂಪದ ತ್ಯಾಗಯೋಗಿ ಶಿವಯೋಗಿ, ಧರ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ಉಳಿಸಿರುವಂತಹ ಮಹಾಸಂತ ಅಪ್ಪ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳನ್ನ ಭಕ್ತಿಯಿಂದ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಜಗದ್ಗುರು ಕೊಟ್ಟೂರೇಶ್ವರರನ್ನ, ಸಂಗನ ಬಸವೇಶ್ವರರನ್ನ ಈ ಶುಭ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಳ್ತಾ, ಈ ಭಾಗದ ಸಾವಿರಾರು ಭಕ್ತರ ಆರಾಧ್ಯ ದೇವತೆಯಾಗಿ ಬಳಲಿ ಬಂದ ಎಲ್ಲ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡ್ತಾ, ಬಂಜೆಯರ ಬದುಕಿಗೆ ಒಡಲಿಗೆ ಸಂತಾನ ಭಾಗ್ಯವನ್ನು ನೀಡಿರುವ ನೀಡಿರುವಂತಹ ಪವಿತ್ರವಾದಂತಹ ಈ ಭಾಗದ ಪುಣ್ಯಕ್ಷೇತ್ರ ಈ ಒಂದು ಎತ್ತಿನ ಬೂದಿಹಾಳದ ಪವಿತ್ರವಾದಂತಹ ಸುಕ್ಷೇತ್ರ. ಈ ಗ್ರಾಮದ ಅಧಿದೇವತೆಯಾಗಿರುವಂತಹ ಶ್ರೀ ಗುರು ಕಟ್ಟೆಬಸವೇಶ್ವರ ಸ್ವಾಮಿಯನ್ನು ಸಹಿತ ಭಕ್ತಿಯಿಂದ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಗ್ರಾಮದ ಎಲ್ಲ ದೈವತೆಗಳನ್ನು ಸಹಿತ ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಇಂತಹ ಪವಿತ್ರವಾದಂತಹ ಗುರುಕಟ್ಟೆ ಬಸವೇಶ್ವರನ ಸನ್ನಿಧಾನದಲ್ಲಿ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಹೂವಿನ ರಥೋತ್ಸವ ಮತ್ತು ಮುತ್ತಿನ ರಮೋ ರಥೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಆಧ್ಯಾತ್ಮದ ಪ್ರವಚನ, ಇಂತಹ ಒಂದು ಪವಿತ್ರವಾದಂತಹ ಶುಭ ಸಂದರ್ಭದಲ್ಲಿ, ಶುಭ ಗಳಿಗೆಯಲ್ಲಿ ಈ ಒಂದು ಆಧ್ಯಾತ್ಮದ ಪ್ರವಚನಕ್ಕಾಗಿ ಕೈ ಜೋಡಿಸಿರುವಂತಹ ಗ್ರಾಮದ ಎಲ್ಲ ದೈವವನ್ನು ಸಹಿತ ಭಕ್ತಿಯಿಂದ ಮತ್ತೊಮ್ಮೆ ಸ್ಮರಣೆ ಮಾಡಿಕೊಳ್ತಾ, ಈ ಒಂದು ಪವಿತ್ರದ ಕಾರ್ಯಕ್ರಮದಲ್ಲಿ ಬಹಳ ಅದ್ಭುತವಾಗಿ ಸಂಗೀತದ ಸೇವೆಯನ್ನು ನೀಡುತ್ತಿರುವಂತಹ ನಾಡಿನ ಖ್ಯಾತ ಗವಾಯಿಗಳವರಲ್ಲಿ ಓರ್ವರಾಗಿ ಗುರುವಿನ ಆಶೀರ್ವಾದದಿಂದ ತಮ್ಮ ಬದುಕನ್ನು ಕಟ್ಟಿಕೊಂಡು ಶಾರದೆಯನ್ನ ಒಲಿಸಿಕೊಂಡು ಬಹಳ ಅದ್ಭುತವಾದಂತಹ ಗಾಯನ ಶೈಲಿಯನ್ನು ರೂಢಿಸಿಕೊಂಡಿರುವಂತಹ ನಾಡಿನ ಖ್ಯಾತ ಗವಾಯಿಗಳವರಲ್ಲಿ ಓರ್ವರಾಗಿರುವಂತಹ ಶ್ರೀಯುತ ಶರಣಕುಮಾರ್ ಗವಾಯಿಗಳವರಲ್ಲಿಯೂ ಸಹಿತ ಶರಣಾರ್ಥಿಗಳನ್ನು ತಿಳಿಸಿ, ಇನ್ನು ನಾನೇನು ಕಡಿಮೆ ಎನ್ನುವಂತೆ ಬಹಳ ಅದ್ಭುತವಾಗಿ ಮಂತ್ರಜಾಲದಂತೆ ಎಲ್ಲರನ್ನ ಮಂತ್ರಮುಗ್ಧರನ್ನಾಗಿಸುವಂತೆ ತಬಲಾ ಸೇವೆಯನ್ನು ನೀಡುತ್ತಿರುವಂತಹ ನಾಡಿನ ಖ್ಯಾತ ತಬಲಾವಾದಕರಲ್ಲಿ ಓರ್ವರಾಗಿ ಗುರುವಿನ ಆಶೀರ್ವಾದದಿಂದ ತಮ್ಮ ಬದುಕನ್ನು ಕೊಟ್ಟುಕೊಂಡಿರುವಂತಹ ಶ್ರೀಯುತ ನಾಗರಾಜ್ ಅವರಲ್ಲಿಯೂ ಸಹಿತ ಶರಣಾರ್ಥಿಗಳನ್ನು ತಿಳಿಸಿ, ಈ ಒಂದು ಆಧ್ಯಾತ್ಮದ ಪ್ರವಚನದಲ್ಲಿ ಭಾಗಿಗಳಾಗಿರುವಂತಹ ಗ್ರಾಮದ ಸಮಸ್ತ ದೈವವೇ, ಆಗಮಿಸಿರುವಂತಹ ಪಾರ್ವತಿಯ ಪ್ರತಿಸ್ವರೂಪಿಗಳಾದಂತಹ ಎಲ್ಲ ತಾಯಂದಿರೇ, ಹಿರಿಯರೇ, ಯುವಕರೇ, ಮುದ್ದು ಮಕ್ಕಳೇ, ಒಟ್ಟಾರೆಯಾಗಿ ನಾಲ್ಕು ನುಡಿಗಳನ್ನು ಕೇಳಿಕೊಂಡು ತಮ್ಮ ಬದುಕನ್ನ ಪಾವನವನ್ನಾಗಿ ಮಾಡಿಕೊಳ್ಳೋಣ ಅನ್ನುವಂತಹ ಉದ್ದೇಶವನ್ನ ಇಟ್ಟುಕೊಂಡು ಆಗಮಿಸಿರುವಂತಹ ಸಕಲ ಸದ್ಭಕ್ತರೇ, ತಮ್ಮೆಲ್ಲರಿಗೂ ನಮ್ಮ ಶರಣು ಶರಣಾರ್ಥಿಗಳು ಅನ್ನುವಂತಹ ಪ್ರಯತ್ನವನ್ನು ಮಾಡಬೇಕು. ಹೇಳ್ರಿ ಒಂದ್ಸಾರಿ ಜೋರಾಗಿ, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಬಹುಶಃ ಪಾದಯಾತ್ರೆ ಮಾಡಿದ್ದಕ್ಕೆ ಬ್ಯಾಟ್ರಿ ಎಲ್ಲ ಚಾರ್ಜ್ ಆಗ್ಯಾವ ನೋಡ್ರಿ. ಏನ್ರಿ ಅಜ್ಜಾರ್ ಹಂಗ ಮಾಡಿವನ್ರಿ? ತಲೆ ಮೇಲೆ ಅನ್ನಪೂರ್ಣೇಶ್ವರಿ ಏನೋ ಹೊತ್ಕೊಂಡು ಮಾಡಿವ್ರಿ, ಮತ್ತು ನಮಗೂ ಶಕ್ತಿ ಬಂದೈತಿ ಅಂತ ನೀವು ಹೇಳಕ್ ಕುಂತೀರಿ.
ಈ ಭೂಮಿಯ ಮೇಲೆ ಅತ್ಯಂತ ಗಟ್ಟಿಯಾದಂತಹ ಒಂದು ವಸ್ತು ಐತಿ ಅಂತ ಯಾವುದ್ರಿ? ಭೂಮಿಯ ಮೇಲೆ ಅತ್ಯಂತ ಗಟ್ಟಿಯಾದಂತಹ ಒಂದು ವಸ್ತು ಐತಿ, ಯಾವುದು? ಕಬ್ಬಿಣ. ಕಬ್ಬಿಣ ಗಟ್ಟಿರ್ತಿಲ್ರಿ. ಬೇಕಾದಂತಹ ಗಟ್ಟಿಯಾದಂತಹ ಕಬ್ಬಿಣವನ್ನು ಕರಗಿಸುವಂತಹ ಶಕ್ತಿ ಒಂದಕ್ಕೆ ಐತಿ ಅಂದ್ರೆ ಯಾವುದಕ್ಕ? ಬೆಂಕಿಗೆ. ಎಷ್ಟೋ ದ-, ದೊಡ್ಡದರ ಇರ್ಲಿ, ಅದು ಎಂಥದರ ಇರ್ಲಿ, ಬೇಕಾದಂಥ ದಪ್ಪರ ಇರ್ಲಿ, ಅದನ್ನು ಕರಗಿಸುವಂತಹ ಶಕ್ತಿ ಬೆಂಕಿಗೆ ಐತಿ. ಹಾಗಂದ್ರೆ ಕಬ್ಬಿ ಕಬ್ಬಿಣಕ್ಕಿಂತ ಬೆಂಕಿ ದೊಡ್ಡದ ಅಂದಂಗಾಯ್ತು. ಇನ್ನು ಬೆಂಕಿಯನ್ನು ಆರಿಸುವಂತಹ ಶಕ್ತಿ ಒಂದಕ್ಕೈತಿ ಅಂದ್ರೆ ಬೆಂಕಿಗಿಂತ ನೀರು ಶ್ರೇಷ್ಠ ಅಂದಂಗಾಯ್ತು. ಇನ್ನು ಈ ನೀರನ್ನು ಒಬ್ಬ ಕುಡಿದು ಬಿಡ್ತಾನ ಮನುಷ್ಯ, ಹಾಗಾದ್ರೆ ನೀರಿನಕ್ಕಿಂತ ಮನುಷ್ಯ ಶ್ರೇಷ್ಠ ಅಂದಂಗಾಯ್ತು. ಈ ಮನುಷ್ಯನನ್ನು ಸಹಿತ ಒಂದು ನುಂಗಿ ಬಿಡ್ತೈತಿ ಸಾವು, ಮರಣ. ಅವ ದೊಡ್ಡವಿರ್ಲಿ, ಸಣ್ಣವಿರ್ಲಿ, ಶ್ರೀಮಂತಿರ್ಲಿ, ಬಡವಿರ್ಲಿ, ಕೋಟ್ಯಾಧೀಶಿರ್ಲಿ, ಲಕ್ಷಾಧೀಶಿರ್ಲಿ, ಯಾರೇ ಇರ್ಲಿ, ಆ ಮನುಷ್ಯನನ್ನು ನುಂಗಿ ಬಿಡ್ತೈತಿ. ಅಂದ್ರೆ ಮನುಷ್ಯನಿಗಿಂತ ಸಾವು ದೊಡ್ಡದು ಅಂದಂಗಾಯ್ತು. ಆ ಸಾವನ್ನು ಸಹಿತ ತಡೆದು ನಿಲ್ಲಿಸುವಂತಹ ಶಕ್ತಿ ಒಂದಕ್ಕೈತಿ. ಯಾವ್ದ್ರಿ? ಪ್ರಾರ್ಥನೆ, ಭಕ್ತಿಯಿಂದ ಮಾಡುವಂತಹ ಪ್ರಾರ್ಥನೆ. ತಮಗೆಲ್ಲರಿಗೆ ಭಕ್ತ ಮಾರ್ಕಂಡೇಯನ ಕಥೆ ಗೊತ್ತಿರುವಂಥದ್ದು. ಹದಿನಾರು ವರ್ಷ ಆಯುಷ್ಯ ಇರುವಂತಹ ಸಂದರ್ಭದಲ್ಲಿ ಆತನಿಗೆ ಹದಿನಾರು ವರ್ಷ ಪ್ರಾರಂಭವಾದಂತಹ ಸಂದರ್ಭದಲ್ಲಿ ತಂದೆ ತಾಯಿಗಳು ಕಣ್ಣುಗಳಲ್ಲಿ ನೀರು ಸುರಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಈತ ಯಾಕಂತ ಕೇಳಿದ, ಏನಿಲ್ಲಪ್ಪ ನಿನಗೆ ಹದಿನಾರು ವರ್ಷ ಅಂತ ತಿಳ್ಕೊಂಡು ವಾಣಿಯಾಗಿತ್ತು, ಹದಿನಾರು ವರ್ಷ ಅದು ನಿನಗೆ ಇನ್ನು ಕೆಲವು ಕೆಲವೇ ಕೆಲವು ದಿನಗಳಲ್ಲಿ ನಿನಗೆ ಸಾವು ಬರುತ್ತಾ ಅಂತ ತಿಳ್ಕೊಂಡು ತಂದೆ ತಾಯಿಗಳು ನುಡಿದಾಗ ಆತ ಹೋಗಿ ಒಂದು ದೇವಸ್ಥಾನದಲ್ಲಿ ಒಂದು ಲಿಂಗವನ್ನು ಅಪ್ಪಿಕೊಂಡು ಜಪ ಮಾಡೋದಕ್ಕೆ ಪ್ರಾರಂಭ ಮಾಡಿದ. ಸ್ವತಃ ಯಮಧರ್ಮ ಬಂದು ಯಮಪಾಶವನ್ನ ಆ ಲಿಂಗಕ್ಕ ಇಬ್ಬರಿಗೂ ಹಾಕಿದ. ಅವಾಗ ನನ್ನ ಧ್ಯಾನದಲ್ಲಿ ತಲ್ಲಿನಾಗ ಆಗಿರುವಂತಹ ಭಕ್ತ ಮಾರ್ಕಂಡೇಯನನ್ನ ನೀನು ಕೊಲ್ಲೋದಕ್ಕೆ ಬಂದೀಯ ಅಂತಕೊಂಡು ಸ್ವತಃ ಆ ಲಿಂಗದಿಂದ ಶಿವನೇ ಉದ್ಭವಿಸಿ ಆ ಯಮನ ಎದೆಗೆ ತ್ರಿಶೂಲವನ್ನು ಚುಚ್ಚಿದ ಅನ್ನುವಂತಹ ಇತಿಹಾಸದ ಚರಿತ್ರೆಯನ್ನು ನಾವೆಲ್ಲ ಕೇಳ್ತಾ ಕೇಳ್ತಾ ಹೋಗ್ತೀವಿ. ಅದಕ್ಕಾಗಿ ಅಂತಹ ಸಾವನ್ನು ಸಹಿತ ತಡೆದು ನಿಲ್ಲಿಸುವಂತಹ ಶಕ್ತಿ ಯಾವುದಕ್ಕೈತ್ರಿ? ಮಾತಾಡ್ರಿ ಅವ, ಒಂದೇ ದಿನದಿಂದ ಮಾತಾಡ್ಸಕ್ ಕುಂತಿ ನಿಮ್ಮನ್ನ, ಇನ್ನೂ ಮಾತಾಡುವಲ್ಲ ನೀವು, ಹೌದಲ್ರಿ? ಅಂತಹ ಸಾವನ್ನು ಸಹಿತ ತಡೆದು ನಿಲ್ಲಿಸುವಂತಹ ಶಕ್ತಿ ಪ್ರಾರ್ಥನೆಗೆ ಐತಿ ಅಂತ. ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕ್ರಿ? ಭಕ್ತಿಯಿಂದ ಬಾಯಿ ಮುಚ್ಕೊಂಡು ಕುಂದಿರ್ಬೇಕು ಅನ್ನುವಂತಹ ಪ್ರಯತ್ನವನ್ನ ಮಾಡಬೇಕು. ಈಗ ನಮ್ಮ ಗವಾಯಿಗಳವರು ಪ್ರಾರ್ಥನಾ ಗೀತೆಯನ್ನು ಹೇಳಿಸ್ತಾರ. ಎಲ್ಲರೂ ಭಕ್ತಿಯಿಂದ ಯಾರಿಗೆ ಭಗವಂತ ಬಾಯಿ ಕೊಟ್ಟಾನ, ಬಾಯಿಯೊಳಗೆ ಒಂದಿಷ್ಟು ನಾಮಸ್ಮರಣೆಯನ್ನ ಮಾಡುವಂತಹ ಶಕ್ತಿ ಕೊಟ್ಟಾನ, ಅವರೆಲ್ಲರೂ ಭಕ್ತಿಯಿಂದ ಪ್ರಾರ್ಥನಾ ಗೀತೆ ಅನ್ನುವಂತಹ ಪ್ರಯತ್ನವನ್ನ ಮಾಡಬೇಕು. ಈಗ ಪ್ರಾರ್ಥನಾ ಗೀತೆ.
ಮಾಡು ಮನವೇ ಬಸವ ಸ್ಮರಣೆಯ, ಹರಿವುದಾಗಲೇ ಬವಣೆಯೋ ಹರಿವುದಾಗಲೇ ಬವಣೆಯೋ, ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಹರಿವುದಾಗಲೇ ಬವಣೆಯು,
ಹರಿವುದಾಗಲೇ ಭವನೆಯು,
ತಪ್ಪನೆಣಿಸದೆ ಒಪ್ಪಿಕೊಳ್ಳುವ
ತಪ್ಪನೆಣಿಸದೆ ಒಪ್ಪಿಕೊಳ್ಳುವ
ಅಪ್ಪ ಬಸವನ ಕರುಣೆಯು,
ಅಪ್ಪ ಬಸವನ ಕರುಣೆಯು,
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಹರಿವುದಾಗಲೇ ಭವಣೆಯು,
ಹರಿವುದಾಗಲೇ ಭವನೆಯು.
ಸ್ವರ್ಗ ನರಕದ ಪುಣ್ಯ ಪಾಪದ
ಸ್ವರ್ಗ ನರಕದ ಪುಣ್ಯ ಪಾಪದ
ಹಂಗು ಹರಿದ ಲಿಂಗನು,
ಹಂಗು ಹರಿದ ಲಿಂಗನು,
ಸ್ವರ್ಗ ನರಕದ ಪುಣ್ಯ ಪಾಪದ
ಸ್ವರ್ಗ ನರಕದ ಪುಣ್ಯ ಪಾಪದ
ಹಂಗು ಹರಿದ ಲಿಂಗನು,
ಹಂಗು ಹರಿದ ಲಿಂಗನು,
ಕಾಯಕವೇ ಕೈಲಾಸವೆನ್ನುತ್ತ
ಕಾಯಕವೇ ಕೈಲಾಸವೆನ್ನುತ
ದುಡಿಮೆ ಮಂತ್ರವ ನುಡಿದನು,
ದುಡಿಮೆ ಮಂತ್ರವ ನುಡಿದನು,
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಹರಿವುದಾಗಲೇ ಬವಣೆಯು,
ಹರಿವುದಾಗಲೇ ಭವನೆಯು.
ಕೀಳು ಕುಲದ ಕಷ್ಟ ಕಳೆಯಲು
ಕೀಳು ಕುಲದ ಕಷ್ಟ ಕಳೆಯಲು
ಇಷ್ಟಲಿಂಗವ ಕರುಣಿಸಿ,
ಇಷ್ಟಲಿಂಗವ ಕರುಣಿಸಿ,
ಕೀಳು ಕುಲದ ಕಷ್ಟ ಕಳೆಯಲು
ಕೀಳು ಕುಲದ ಕಷ್ಟ ಕಳೆಯಲು
ಇಷ್ಟಲಿಂಗವ ಕರುಣಿಸಿ,
ಇಷ್ಟಲಿಂಗವ ಕರುಣಿಸಿ,
ಮನುಜರೆಲ್ಲರೂ ಒಂದೇ ಎಂಬ
ಮನುಜರೆಲ್ಲರೂ ಒಂದೇ ಎಂಬ
ಸಮತೆ ತತ್ವವ ಬೋಧಿಸಿ,
ಸಮತೆ ತತ್ವವ ಬೋಧಿಸಿ.
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಹರಿವುದಾಗಲೇ ಬವಣೆಯು.
ಹರಿವುದಾಗಲೇ ಭವಣೆಯು.
ತಂದೆ ಬಸವ ತಾಯಿ ಬಸವ,
ತಂದೆ ಬಸವ ತಾಯಿ ಬಸವ,
ಬಂಧು ಬಳಗವು ಬಸವನು.
ಬಂಧು ಬಳಗವು ಬಸವನು.
ತಂದೆ ಬಸವ ತಾಯಿ ಬಸವ,
ತಂದೆ ಬಸವ ತಾಯಿ ಬಸವ,
ಬಂಧು ಬಳಗವು ಬಸವನು.
ಬಂಧು ಬಳಗವು ಬಸವನು.
ವಚನ ಪೇಳಿ ಅರಿವು ತೋರಿದ
ವಚನ ಕೇಳಿ ಅರಿವು ತೋರಿದ
ವಿಶ್ವಗುರುವೇ ಬಸವನು.
ವಿಶ್ವಗುರುವೇ ಬಸವನು.
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಹರಿವುದಾಗಲೇ ಬವಣೆಯು.
ಹರಿವುದಾಗಲೇ ಭವನೆಯು.
ಸುಖವೇ ಇರಲಿ ದುಃಖ ಬರಲಿ,
ಸುಖವೇ ಇರಲಿ ದುಃಖ ಬರಲಿ,
ಬಸವ ಬಸವ ಎನ್ನು ನೀ.
ಬಸವ ಬಸವ ಎನ್ನು ನೀ.
ಸುಖವೇ ಇರಲಿ ದುಃಖ ಬರಲಿ,
ಸುಖವೇ ಇರಲಿ ದುಃಖ ಬರಲಿ,
ಬಸವ ಬಸವ ಎನ್ನು ನೀ.
ಬಸವ ಬಸವ ಎನ್ನು ನೀ.
ಬಸವನಾಮವ ನೆನೆಯುತ್ತ ಗುರು,
ಬಸವನಾಮವ ನೆನೆಯುತ್ತ ಗುರು,
ಬಸವನಲ್ಲಿ ಒಂದಾಗು ನೀ.
ಬಸವನಲ್ಲಿ ಒಂದಾಗು ನೀ.
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಹರಿವುದಾಗಲೇ ಬವಣೆಯು.
ಹರಿವುದಾಗಲೇ ಭವನೆಯು.
ತಪ್ಪನೆಣಿಸದೆ ಒಪ್ಪಿಕೊಳ್ಳುವ,
ತಪ್ಪನೆಣಿಸದೆ ಒಪ್ಪಿಕೊಳ್ಳುವ,
ತಪ್ಪನೆಣಿಸದೆ ಒಪ್ಪಿಕೊಳ್ಳುವ,
ತಪ್ಪನೆಣಿಸದೆ ಒಪ್ಪಿಕೊಳ್ಳುವ,
ಅಪ್ಪ ಬಸವನ ಕರುಣೆಯು.
ಅಪ್ಪ ಬಸವನ ಕರುಣೆಯು.
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಹರಿವುದಾಗಲೇ ಬವಣೆಯು.
ಹರಿವುದಾಗಲೇ ಭವನೆಯು.
ಹರಿವುದಾಗಲೇ ಬವಣೆಯು.
ಹರಿವುದಾಗಲೇ ಭವನೆಯು.
ಅರಿವುದಾಗಲಿ ಭವಣೆಯು.
ಅರಿವುದಾಗಲಿ ಭವಣಿ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವರ ಹರ ಮಹದೇವ ಮಹದೇವ. ಆ.